ಮೊದಲು ಈ ಪ್ರಕರಣ ಈ ಪ್ರಕರಣ ಕೋರ್ಟ್ ಮೆಟ್ಲಿಗೆ ಹೋಯ್ತು ಅನ್ನೋದೇ ತುಂಬ ನಮಗೆ ಬೇಜಾರಿನ ಸಂಗತಿ ಯಾಕಂದ್ರೆ ವಿಷ್ಣು ಸರ್ ಎಂಥ ದೊಡ್ಡ ಲೆಜೆಂಡ್ರಿ ಅಂದರೆ ನಾವು ಮಣ್ಣಾಗಿ ಹೋದ್ರೂ ಅವ್ರ ನೆನಪು ಮಣ್ಣಾಗಲ್ಲ ಇವತ್ತು ಅವ್ರನ್ನ ಮಾಡಿರೋ ಜಾಗದ ಬಗ್ಗೆ ಇಷ್ಟೊಂದು ಮಾತುಗಳು ನಡೆಯುತ್ತೆ ಇಷ್ಟೊಂದು ಗೊಂದಲಗಳು ಇಷ್ಟು ವರ್ಷಗಳು ಇದು ನಿಜಕ್ಕೂ ಅವರ ಅಭಿಮಾನಿಗಳಾಗಿ ಅಥವಾ ಕನ್ನಡದ ಒಬ್ಬ ಮೇರು ಕಲಾವಿದನಿಗೆ ಉಳಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಎಷ್ಟೊಂದು ಗೊಂದಲ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ವಿಷ್ಣು ಸರ್ ಡಜಂಟ್ ಡಿಸರ್ವ್ ದಿಸ್ ಅವ್ರನ್ನ ತುಂಬ ಪ್ರೀತಿಯಿಂದ ನಾವು ನೆನ್ ನೆನೆಸ್ಕೊಳ್ಬೇಕಾಗಿತ್ತು ಪ್ರತಿ ವರ್ಷ ಆ ಜಾಗಕ್ಕೆ ನಾವು ಹೋಗಬೇಕು ಇಟ್ಸ್ ಅನ್ ಎಮೋಷ್ನಲ್ ಬಾಂಡಿಂಗ್ ಅದು ಒಂದು ಜಾಗ ಅನ್ನೋದು ಹಾಗೆ ಅಲ್ವಾ ನಾವು ದೊಡ್ಡ ದೊಡ್ಡ ಕಲಾವಿದರ ಜಾಗಕ್ಕೆ ಹೋಗ್ತೀವಿ ಆ ದಿನ ಅವ್ರಿಗೆ ನಮ್ಮ ನಮನೆಗಳನ್ನ ತಿಳಿಸ್ತೀವಿ ಆ ಥರದ್ದೊಂದು ಜಾಗನೇ ಬೇಕು ಅಂತ ಏನಿಲ್ಲ ನಮ್ಮ ಹೃದಯದಲ್ಲಿ ತುಂಬ ದೊಡ್ಡ ಜಾಗ ಕೊಟ್ಟಿದ್ದೀವಿ ವಿಷ್ಣು ಸರ್ಗೆ ಅದು ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅದು ಯಾರು ಮಣ್ಣು ಮಾಡೋಕ್ಕೆ ಸಾಧ್ಯ ಇಲ್ಲ ಅದು ಯಾರು ನೆಲಸಮ ಮಾಡೋಕ್ಕೆ ಸಾಧ್ಯ ಇಲ್ಲ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ವಿಷ್ಣು ಸರ್ ಇದ್ದಾರೆ ಆದರೆ ಈ ಥರ ವಿಚಾರ ನಿಜಕ್ಕೂ ಒಂಥರ ಆಗಬಾರ್ದಾಗಿತ್ತು ಅನ್ನೋ ನೋವು ದುಃಖ ನಮ್ಮೆಲ್ಲರಿಗೂ ಇದೆ ಸಾಕಷ್ಟು ವರ್ಷದಿಂದ ಈ ಥರ ಅದೇ ಈ ವಿಚಾರ ಯಾಕೆತ್ತಲ್ಲ ಯಾಕೆತ್ತಲ್ಲ ನಾವ್ ಏನ್ ಮಾಡಾಕಾಗತ್ತೆ ಕೋಟಲ್ ಹೋಗಿರೋದ್ರಿಂದ ವಿಷ್ಣು ಸರ್ ಅವರ ಕಾಲವಾದ ದಿನನೇ ಈ ಥರದ್ದೊಂದು ಪ್ರಶ್ನೆ ಉದ್ಭವ ಆಗತ್ತೆ ಅನ್ನಂಗಿದ್ರೆ ನಮ್ಮ ಹೃದಯದಲ್ಲಿ ಜಾಗ ಕೊಟ್ಟಿರೋ ಒಬ್ಬ ಕಲಾವಿದನ್ಗೆ ನಮ್ಮ ಮನೇಲಿ ಒಂದು ಜಾಗ ಕೊಡಲ್ವಾ ನಮ್ಮ ಜಮೀನಲ್ಲಿ ಜಾಗ ಕೊಡಲ್ವಾ ನಮ್ಮ ಜಾಗದಲ್ಲಿ ಜಾಗ ಕೊಡಲ್ವಾ ಖಂಡಿತ ಕೊಡ್ತಿದ್ವಿ ಆದ್ರೆ ಇದು ಗೊಂದಲ ಆಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು ಆ ಜಾಗದಲ್ಲಿ ಗೊಂದಲ ಇದೆ ಅಂತಾನೆ ಗೊತ್ತಿರ್ಲಿಲ್ಲವಲ್ಲ ಈ ಗೊಂದಲಗಳಿದ್ರೆ ನಾವು ಅಭಿಮಾನಿಗಳು ನಾವು ಯಾವತ್ತೂ ರೆಡಿ ಇದ್ದೀವಿ ರೀ ನನಗೂ ಒಂದು ನನಗೂ ಒಂದು ಜಮೀನ್ ಇದೆ ಒಂದು ಪುಟ್ಟ ಜಾಗ ಇದೆ ಖಂಡಿತವಾಗ್ಲಾ ನಾನು ಅವ್ರನ್ನ ನಮ್ಮ ದೇವ್ರ ಮನೇಲಿ ಹೆಂಗೆ ಜಾಗ ಕೊಡ್ತೀವೋ ವಿಷ್ಣು ಸರ್ಗೂ ಒಂದು ಜಾಗ ಕೊಡ್ತೀವಿ ಒಂದು ಫೋಟೋದಲ್ಲಿ ಅಂದ್ನ ನಮ್ ಜಮೀನಲ್ಲಿ ಅವ್ರಿಗೆ ಜಾಗ ಕೊಡ್ತಾ ಇರ್ಲ್ವ ಖಂಡಿತ ಕೊಡ್ತಿದ್ವಿ ದುರ್ವಿಧಿ ಇದ್ವಿ ಗೊತ್ತಿರ್ಲಿಲ್ಲ ಅಷ್ಟೇ ಆ ಜಾಗ ಒಂದು ಇತರದೊಂದು ಕಥೆ ಆಗುತ್ತೆ ಈ ಥರದ್ದೊಂದು ಲಿಟಿಕೇಶನ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ವಲ್ಲ ಪ್ರತಿಯೊಬ್ಬ ಅಭಿಮಾನಿಯಲ್ಲ ಆಶಾ ಹೀಗೆ ಇರೋದು ಜೊತೆಗೆ ಏನಂದ್ರೆ ಧೀಮಂತ ನಾಯಕನಿಗೆ ಈ ಕೆಲ ಒಂದು ದುರಂತ ಅಂತ ಏನಂತ ಖಂಡಿತವಾಗ್ಲು ಹೌದು ನಾನೇ ಹೇಳ್ತೀನಲ್ಲ ಕಲಾವಿದ್ರು ಮಾತ್ರ ಅಲ್ಲ ನೀವೆಲ್ರು ವಿಷ್ಣು ಸರ್ ಅಭಿಮಾನಿಗಳು ಅಲ್ವೇನೋ ಮಾಧ್ಯಮದವರು ಅಲ್ವಾ ಏನ್ ಮಾಡಕ್ ಗೊಂದಲ ಹೇಗೆ ಬರಿ ಬಗೆಹರಿಸೋಕ್ಕಾಯ್ತು ನಿಮಗಾದ್ರೂ ಕೇಳ್ತಿದ್ದೀನಿ ನಾನು ಆಗಲ್ಲ ಅಲ್ವಾ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾವು ಯಾರು ಏನು ಮಾಡೋಕಾಗದಿರೋ ಪರಿಸ್ಥಿತಿಲಿ ಇದೀವಿ ಅವತ್ತೇ ಕೇಳಿದ್ದಿದ್ರೆ ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಜಾಗ ಐತ್ರಿ